Hi, welcome back to R G Tailoring class. ನಾನು ನಿನ್ನೆ ಪ್ರಿನ್ಸ್ ಕಟ್ ಬ್ಲೌಸು ಕಟ್ಟಿಂಗ್ ಮಾಡಿ ತೋರಿಸಿದ್ದೆ. ಅಂದರೆ ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ಪ್ರಿನ್ಸ್ ಕಟ್ ಮಾಡಿ ಸ್ಟಿಚ್ಚು ಮಾಡೋದು ಹೇಗೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಕಟ್ಟಿಂಗ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಟ್ಟಿಂಗಲ್ಲಿ ಯಾವುದೇ ಥರ ಕಮೆಂಟ್ಸ್ ಬಂದಿಲ್ಲ. ಕಟ್ಟಿಂಗ್ ಬಗ್ಗೆ ಏನಾದರೂ ಕಮೆಂಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟ್ ನಾನು ತೋರಿಸ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ನೋಡಿ. ನೋಡಿ, ಸಿಂಗಲ್ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ಪ್ರಿನ್ಸ್ ಕಟ್ ಹೊಲಿತಾ ಇರೋದಲ್ವ, ಈ ರೀತಿ ಸಿಂಗಲ್ ಇಟ್ಕೊಂಡು ಬೇಕಾದಷ್ಟೇ ಅಳತೆಯಲ್ಲಿ ಕಟ್ ಮಾಡಿಕೊಂಡು ನಾವು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕೂರುತ್ತೆ. ನನಗಂತೂ ಇವಾಗ ಪ್ರಿನ್ಸ್ ಕಟ್ ಬ್ಲೌಸ್ ಅಂದರೆ ಅಷ್ಟು ಇಷ್ಟ ಆಗುತ್ತೆ. ನಾವು ತೆಳು ಇರೋರಿಗೆಲ್ಲ ಶೋಲ್ಡರ್ ಡ್ರಾಪು ಆ ರೀತಿ ಪ್ರಾಬ್ಲಮ್ ಆಗಲ್ಲ. ಇದು ಪ್ರಿನ್ಸ್ ಕಟ್ಟಲ್ಲಿ ವಿ ಶೇಪ್ ಫ್ರಂಟಲ್ಲಿ ಕೊಟ್ಟಿರೋದು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಫಸ್ಟು ನಾವು ಕುತ್ತಿಗೆನ ಹೊಲ್ಕೊಬೇಕು ನೀಟಾಗಿ. ಅಂದರೆ ಬಿಗಿನರ್ಸ್ ಏನಾದರೂ ಈಗ ಕಲಿತಾ ಇದ್ದರೆ ನೀವು ಗುಂಡ್ಪಿನ್ ಹಾಕೋಬೋದು. ಇದು ಸ್ಯಾರಿ ಫ್ಯಾನ್ಸಿ ಸ್ಯಾರಿ ಆಗಿತ್ತು, ಗ್ರೀನ್ ಕಲರು. ಅದು ತುಂಬಾ ಜಾರ್ತಾ ಇತ್ತು ಬಟ್ಟೆ. ಆದರೂ ಸಹಿತ ನಮಗೆ ಹೊಲಿದು ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಗುಂಡ್ಪಿನ್ ಏನು ಅವಶ್ಯಕತೆ ಇಲ್ಲ. ನೀವೀಗ ಬಿಗಿನರ್ಸ್ ಏನಾದರೂ ಟ್ರೈ ಮಾಡ್ತಿದ್ದೀರಾ ಅಂತಂದರೆ ಗುಂಡ್ಪಿನ್ ಹಾಕ್ಕೊಳ್ಳೋದನ್ನು ಮರಿಬೇಡಿ. ನೋಡಿ, ಈ ರೀತಿ ಒಂದು ಶೋಲ್ಡರ್ಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ನೆಕ್ಸ್ಟು ವಿ ಶೇಪ್ ಇರುತ್ತಲ್ವ, ವಿ ಶೇಪ್ ಅಲ್ಲೇ ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಕ್ಯಾನ್ವಾಸು ಬೇಕಿದ್ದರೂ ಕೊಟ್ಕೋಬೋದು. ಇದು ಕ್ಯಾನ್ವಾಸ್ ಕೊಟ್ಟರೆ ಈ ಫ್ಯಾನ್ಸಿ ಸೀರೆ ಆಗಿರೋದ್ರಿಂದ ಕಾಣಿಸುತ್ತೆ, ಅದಕ್ಕೋಸ್ಕರ ನಾವು ಕ್ಯಾನ್ವಾಸ್ ಕೊಡ್ತಾ ಇಲ್ಲ, ಹಾಗೆಯೇ ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ಸ್ಟಿಚಿಂಗ್ ಮೆಥಡು. ನೋಡಿಬಿಟ್ಟು ನೀವು ಸಹಿತ ನಿಮ್ಮ ಬ್ಲೌಸ್ಗೆ ಟ್ರೈ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು, ಹಾಗೆ ಬ್ಯಾಕಲ್ಲಿ ಬೋಟ್ ನೆಕ್ ಸಮೇತನೂ ಸ್ಟಿಚ್ ಮಾಡ್ಕೋಬೋದು. ಬ್ಯಾಕಲ್ಲಿ ನಾನು ನಾರ್ಮಲ್ ವಿ ಶೇಪೇ ಕೊಟ್ಟಿದ್ದೀನಿ ಇದಕ್ಕೆ. ಲಾಸ್ಟಲ್ಲಿ ನಿಮಗೆ ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹಾಕ್ತೀನಿ. ನೀವು ಲಾಸ್ಟ್ವರೆಗೂ ಈ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಹೊಸಬ್ರು ಏನಾದರೂ ಈ ಚಾನಲ್ಗೆ ಇವತ್ತು ಎಂಟ್ರಿ ಕೊಟ್ಟಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಮತ್ತು ಹಾಗೆ ಲೈಕ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಯೂಸ್ ಆಗೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಈ ರೀತಿ ಕಟ್ಸ್ ಹಾಕ್ಕೊಂಡು ವಿ ಶೇಪ್ ಹೊಲ್ಕೊಂಡು ಕಟ್ಸ್ ಹಾಕ್ಕೊಂಡು ನಾನು ಶೋಲ್ಡರ್ ಹತ್ರ ಜಾರತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಂಡಿದ್ನಲ್ಲ, ಆ ಸ್ಟಿಚ್ಚನ್ನು ತಕ್ಕೊಂಡು ಉಲ್ಟಾ ಫೋಲ್ಡ್ ಮಾಡ್ಕೊಬೇಕು. ನಾನು ಕೂಳೆ ಮೇಲೆ ಹೊಲಿಗೆ ಹಾಕಿ ಮತ್ತೆ ಸ್ಟಿಚ್ ಹಾಕಿದ್ದೀನಿ. ತುಂಬ ಬ್ಲೌಸ್ ಅಂತೂ ಇದು ನನ್ನ ಅಳತೆನೇ ಬ್ಲೌಸ್ ಆಗಿತ್ತು, ಅಂದರೆ ನನ್ನ ಫ್ರೆಂಡಿನ ಬ್ಲೌಸ್ ಇದು. ತುಂಬ ಚೆನ್ನಾಗಿ ಕಪ್ಸ್ ಹತ್ರ ಚೆನ್ನಾಗಿ ಕೂರುತ್ತೆ. ಯಾರಿಗೆ ಕಪ್ಸ್ ಹತ್ರ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಅಂದರೆ, ಕೆಲವರು ಕಪ್ಸು ಕರೆಕ್ಟಾಗಿ ಕೂರ್ತಾ ಇಲ್ಲ, ಫೋರ್ ಟಕ್ಸ್ ಬ್ಲೌಸ್ಗೆ ಆ ರೀತಿ ಕಮೆಂಟ್ ಕೊಡ್ತಾರೆ. ಹಾಗಾಗಿ ಈ ರೀತಿ ನೀವೇನಾದರೂ ಟ್ರೈ ಮಾಡಿದರೆ ತುಂಬ ನೀಟಾಗಿ ಕೂರುತ್ತೆ, ಕಟೋರಿ ಬ್ಲೌಸ್ ರೀತಿ ಕೂರುತ್ತೆ, ತುಂಬಾ ಫಿನಿಶಿಂಗನ್ನು ಚೆನ್ನಾಗಿ ಬರುತ್ತೆ. ಹಾಗೆ ಕುತ್ತಿಗೆ ಅಗ್ಲನ್ನೆಲ್ಲ ಎಷ್ಟೇ ತೆಗೆದ್ರೂ ಸಹಿತ ಶೋಲ್ಡರ್ ಡ್ರಾಪ್ ಆಗಲ್ಲ ಈ ರೀತಿ ಕಟ್ಟಿಂಗ್ ಬ್ಲೌಸ್ಗೆ. ನೋಡಿ, ಟ್ರೈ ಮಾಡಿ. ಪ್ರಿನ್ಸ್ ಕಟ್ಟು ಬೆಲ್ಟ್ ಪಟ್ಟಿ ಇಟ್ಬಿಟ್ಟೇನೆ. ನಾನು ಹಿಂದಿನ ವಿಡಿಯೋಲೆಲ್ಲ ಬೆಲ್ಟ್ ಪಟ್ಟಿ ಇಲ್ಲದೇ ತೋರಿಸಿದ್ದೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರಂಟ್ ಹುಕ್ಸ್ ಇಟ್ಬಿಟ್ಟು ಪ್ರಿನ್ಸ್ ಕಟ್ ಬೆಲ್ಟ್ ಪಟ್ಟಿ ಇಲ್ಲದೇ ಅನ್ನೋದನ್ನು ಹಾಕ್ತೀನಿ. ಆ ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಕೂರುತ್ತೆ.
ಬೆಲ್ಟ್ ಪಟ್ಟಿ ಅವಶ್ಯಕತೆಯೇ ಇರಲ್ಲ. ನೋಡಿ, ಈ ರೀತಿ ಫ್ರಂಟಲ್ಲಿ ವಿ ಶೇಪ್ ಬಂದಿತ್ತಲ್ಲ, ನಾನು ಈ ರೀತಿ ಮಡಚ್ಬಿಟ್ಟು ಈಗ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಈ ರೀತಿ ಬಂತು ವಿ ಶೇಪು. ಇದು ಕ್ಯಾನ್ವಾಸ್ ಹಾಕೋದಕ್ಕೆ ಬರೋದಾಗಿದ್ದರೆ ಇನ್ನೂ ನೀಟಾಗಿ ಬರ್ತಿತ್ತು. ಇದು ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು. ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ ಬ್ಲೌಸ್ಗೆ, ಗೋಲ್ಡ್ ಕಲರು ತುಂಬ ಚೆನ್ನಾಗಿ ಬಂದಿದೆ. ರೆಡಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ಕೂಳೆ ಮೇಲೆ ಹೊಲಿಗೆ ಹಾಕಿ ವಿ ಶೇಪ್ಗೆ ಕರೆಕ್ಟಾಗಿ ಹೊಲ್ಕೊಬೇಕು. ತುಂಬಾ ಈಸಿ ಇದೆ. ಯಾರೆಲ್ಲ ಈ ಬ್ಲೌಸನ್ನು ಟ್ರೈ ಮಾಡಿದ್ದೀರಾ ಇದಕ್ಕೂ ಮುಂಚೆ ಅಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ವಿ ಶೇಪಿಗೆ ಸ್ಟಿಚ್ ಮಾಡ್ಕೊಳ್ಳೋದು. ನೆಕ್ಸ್ಟು ಇದರಲ್ಲಿ ಒಂದೇ ಒಂದು ನಿಮಗೆ ಕನ್ಫ್ಯೂಸ್ ಆಗೋದು ಅಂತ ಅಂದರೆ, ಆ ಕಡೆ ಈ ಕಡೆ ಪ್ರಿನ್ಸ್ ಕಟ್ ಕಟ್ಟಿಂಗ್ ಮಾಡಿದ್ವಲ್ಲ, ಅದು ಕನ್ಫ್ಯೂಸ್ ಆಗುತ್ತೆ. ಅದ್ರ ಬಗ್ಗೆನೂ ಸಹಿತ ನಾನು ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ಯಾಕೆ ಅದು ಕನ್ಫ್ಯೂಸ್ ಆಗುತ್ತೆ, ನಾವು ಹೇಗೆ ಸರಿ ಇಟ್ಕೊಂಡು ಹೊಲಿಬೇಕು ಅಂತ ಹೇಳ್ಬಿಟ್ಟು. ನೀವೀಗ ಅಷ್ಟು ಈ ಥರ ಲೈನಿಂಗ್ ಬಟ್ಟೆಗೆ ಮೇಯ್ನ್ ಫ್ಯಾಬ್ರಿಕನ್ನು ಅಂಟಿಸ್ಕೊಂಡು ಕಟ್ ಮಾಡ್ಕೊಬಿಡಬೇಕು. ನೆಕ್ಸ್ಟು ಮೇಯ್ನ್ ಫ್ಯಾಬ್ರಿಕನ್ನು ಪ್ರಿನ್ಸ್ ಕಟ್ ಕೊಟ್ಟಿದ್ವಲ್ಲ, ಆ ಬಟ್ಟೆಗೆ ಅಂಟಿಸೋದು ಹೇಗೆ ಅಂತ ಹೇಳ್ತೀನಿ. ಈಗ ಕರೆಕ್ಟಾಗಿ ನಾವು ಎಷ್ಟಕ್ಕೆ ಸ್ಟಿಚ್ ಮಾಡ್ಕೊಂಡಿದ್ದೀವೋ ಅಷ್ಟಕ್ಕೇ ಮೇಯ್ನ್ ಫ್ಯಾಬ್ರಿಕ್ಕು ಉಳಿದಿರೋದನ್ನೆಲ್ಲ ಕಟ್ ಮಾಡ್ಕೊಬೇಕು. ಕಸ್ಟಮರ್ಗೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಬ್ಲೌಸು. ಯಾಕಂದರೆ ಒಬ್ಬೊಬ್ಬರಿಗೆ four tucks blouse shoulder drop ಆಗೋದಾಗಿರ್ಬೋದು, ಫ್ರಂಟಲ್ಲಿ ಕುಪ್ಪೆ ಬರೋದು, ಬ್ಯಾಕಲ್ಲಿ ಕುಪ್ಪೆ ಬರೋದು ಆಗ್ತಾ ಇರುತ್ತೆ. ಈ ಪ್ಯಾಟ್ರನ್ ಬ್ಲೌಸ್ ಅಂತೂ ಅಷ್ಟು ನೀಟಾಗಿ ಕೂರುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ನಾವು ಆ ಕಡೆ ಈ ಕಡೆ ಪ್ರಿನ್ಸ್ ಕಟ್ಟಿನ ಬಟ್ಟೆ ಇತ್ತಲ್ಲ, ಅದನ್ನು ನಾವು ಮೇನ್ ಫ್ಯಾಬ್ರಿಕ್ಕಿಗೆ ಕೊಟ್ಟು ಕೊಡಬೇಕು. ನೋಡಿ, ಬೆಲ್ಟ್ ಪಟ್ಟಿಗೂ ಸಹಿತ ಬಟ್ಟೆ ಬೇಕು, ಹಾಗೆ ಈ ಬಟ್ಟೆಗಳಿಗೂ ಸಹಿತ ಬೇಕು. ಇದರಲ್ಲಿ ಈಗ ಬಟ್ಟೆ ಇದೆ, ಒಂದು ಫುಲ್ ಬ್ಲೌಸ್ ಹೊಲಿಯೋಷ್ಟು ಇದೆ. ಇದು ಸ್ಯಾರಿ ಇದೇ ಕಲರು ಮತ್ತು ಬ್ಲೌಸು ಸಹಿತ ಇದೇ ಕಲರು. ಪ್ರಿನ್ಸ್ ಕಟ್ ಪೀಸ್ ಇರುತ್ತಲ್ಲ ನೋಡಿ, ಕರೆಕ್ಟಾಗಿ ಆ ಚೂಪು ಈ ಚೂಪು ಆ ಕಡೆ ಈ ಕಡೆ ಬರಬೇಕು, ಆಗ ಉಲ್ಟಾ ಬರೋದಿಲ್ಲ. ನೋಡಿ, ನೋಡ್ತಾ ಇರ್ಬೋದು ನೀವು, ಚೂಪ್ ಅನ್ನೋದು ಅಂದರೆ ಕಂಕಳು ಚೂಪ್ ಬಂದಿದೆಯಲ್ಲ, ಅದು ಒಂದು ಆ ಕಡೆ ಒಂದು ಈ ಕಡೆ ಇರಬೇಕು, ಎರಡೂ ಸಹಿತ ಒಂದೇ ಕಡೆ ಇರಬಾರ್ದು, ಆಗ ಉಲ್ಟಾ ಆಗುತ್ತೆ. ಈ ರೀತಿ ನೀವು ಇಟ್ಕೊಂಡು ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಉಲ್ಟಾ ಆದರೆ ಮತ್ತೆ ಮೇನ್ ಫ್ಯಾಬ್ರಿಕ್ ಬಟ್ಟೆ ಹಾಳಾಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಕಂಕಳು ಚೂಪ್ ಅನ್ನೋದು ಆ ಕಡೆ ಈ ಕಡೆ ಬರಬೇಕು. ಅದು ಬಿಟ್ಟರೆ ಇದರಲ್ಲಿ ಮತ್ತೆ ಏನೂ ಕನ್ಫ್ಯೂಸ್ ಇಲ್ಲ, ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ಬೋದು. ಆದರೆ ಈ ಬ್ಲೌಸ್ ಮಾತ್ರ ಈಗ ಅಂದರೆ ಫಸ್ಟ್ ಟೈಮ್ ಏನಾದರೂ ಬ್ಲೌಸ್ ನಿಮ್ಮ ಹತ್ರ ಹೊಲಿಸ್ತಾ ಇದ್ದಾರೆ, ಬಾಡಿ ಮೆಜರ್ಮೆಂಟ್ ತಗೊಳ್ಳಿ ಅಂದರೆ ನೀವು ಈ ರೀತಿ ಬ್ಲೌಸನ್ನು ಸ್ಟಿಚ್ ಮಾಡಿದ್ರೆ ತುಂಬಾ ನೀಟಾಗಿ ಕೂರುತ್ತೆ ಅವರಿಗೆ, ಕಸ್ಟಮರಿಗೂ ತೆಗೆಸಾಗಿತ್ತ ಸುಮಾರು ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಆ ಕಡೆ ಚೂಪು ಈ ಕಡೆ ಚೂಪು, ಚೂಪು ಅನ್ನೋದನ್ನು ಆ ಕಡೆ ಈ ಕಡೆ ಬರಬೇಕು, ಒಂದೇ ಕಡೆ ಬರಬಾರ್ದು. ಎರಡು ಒಂದೇ ಕಡೆ ಬಂದಾಗ ಎರಡೂ ಕಡೆನೂ ಒಂದೇ ಕಡೆ ಈ ಥರ ಕಟ್ ಪೀಸ್ ಬಂದಂಗೆ ಆಗ್ಬಿಡುತ್ತೆ. ಹಾಗಾಗಿ ಚೂಪು ಅನ್ನೋದು ಆ ಕಡೆ ಈ ಕಡೆ ಬಂತು ಅಂದಾಗ ನಿಮಗೆ ಎರಡೂ ಸಹಿತ ಸೈಡಲ್ಲಿ ಬೆಲ್ಟ್ ಪಟ್ಟಿ ಕೊಡೋದಕ್ಕೆ ಕರೆಕ್ಟಾಗಿ ಕೊಡ್ಬೋದು. ಈ ರೀತಿ ಮೈನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ಕೊಳ್ಳಿ. ಈ ಪೀಸು ಎರಡೇ ಪೀಸ್ ಆಗಿರುತ್ತೆ, ಒಂದು ಲೈನಿಂಗ್ ಪೀಸು, ಇನ್ನೊಂದು ಮೇನ್ ಫ್ಯಾಬ್ರಿಕ್ ಪೀಸು. ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀರಾ ಅಂದರೆ ಸ್ವಲ್ಪ ದಪ್ಪ ಬಟ್ಟೆಲಿ ಟ್ರೈ ಮಾಡಿ, ಯಾಕಂದರೆ ಈ ರೀತಿ ತೆಳು ಬಟ್ಟೆ ನಿಮಗೆ ಕಷ್ಟ ಆಗ್ಬೋದು ಸ್ಟಿಚ್ ಮಾಡೋದಕ್ಕೆ. ಸ್ವಲ್ಪ ಕಾಟನ್ ಬಟ್ಟೆಗಳು ಈ ರೀತಿ ಇದ್ದ ಬಟ್ಟೆಗಳನ್ನು ಟ್ರೈ ಮಾಡಿದ್ರೆ ಈ ಬ್ಲೌಸು ನಿಜವಾಗ್ಲೂ ಸಕ್ಸಸ್ ಆಗುತ್ತೆ. ಮತ್ತು ಸಕ್ಸಸ್ ಆಗೋದಷ್ಟೇ ಅಲ್ಲ, ಅಷ್ಟೊಂದು ಚೆನ್ನಾಗಿ ಕೂರುತ್ತೆ.
ಮುಂದೆ ಕುತ್ತಿಗೆ ಹತ್ರ ನಾವು ವಿ ಶೇಪಲ್ಲಿ ಬಾರ್ಡರ್ ಅಂತ ಕೊಟ್ಟು ಡಿಸೈನ್ ಮಾಡಿದ್ವಿ, ಒಂದು ಬ್ಲೌಸಲ್ಲಿ ತೋರಿಸಿದ್ವಿ ನಾವು. ಆ ರೀತಿ ಡಿಸೈನ್ ಮಾಡೋದಕ್ಕೂ ಈ ರೀತಿ ಕಟ್ಟಿಂಗು ಸ್ಟಿಚಿಂಗು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಕಟ್ ಮಾಡ್ಕೊಳ್ತಿದ್ದೀನಿ. ಕರೆಕ್ಟಾಗಿ ಲೈನಿಂಗನ್ನು ಅಟ್ಯಾಚ್ ಮಾಡಿಬಿಟ್ಟು ಈ ರೀತಿ ಕಟ್ ಮಾಡ್ಕೊಬೇಕು. ಅಷ್ಟು ಕರೆಕ್ಟಾಗಿ ಬರುತ್ತೆ. ಎದೆ ಸುತ್ತಳತೆ ಮಾತ್ರ ನಾರ್ಮಲ್ ಬ್ಲೌಸ್ಗಿಂತ ಒಂದು ಇಂಚು ಅಥವಾ ಅರ್ಧ ಇಂಚು ಜಾಸ್ತಿ ಇಟ್ಕೊಳ್ಳಿ, ಆಗ ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ ಅಟ್ಯಾಚ್ ಮಾಡಬೇಕು, ಗೊತ್ತಾಗತ್ತಲ್ವಾ? ಈ ಥರ ಈ ಕರೆಕ್ಟಾಗಿ ಬರುತ್ತೆ ನೋಡಿ. ಒಂದು ನಾವು ಕರೆಕ್ಟಾಗಿ ನೋಡಿಕೊಂಡು ಅಟ್ಯಾಚ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಈಗ ಅಟ್ಯಾಚ್ ಮಾಡೋಣ ಪ್ರಿನ್ಸ್ ಕಟ್ಟಿಗೆ ಹೇಗೆ ಅಂತೇಳ್ಬಿಟ್ಟು ನೋಡಿ. ಈ ರೀತಿ ಇಟ್ಕೊಂಡು ಒಂದು ಕೆಳಗಡೆಯಿಂದ ಇಟ್ಕೊಂಡು ಹೊಲೀರಿ, ಮತ್ತೊಂದು ಮೇಲೆ ಕಂಕ್ಳ ಹತ್ರದಿಂದ ಜಾಯಿಂಟ್ ಮಾಡಿ, ಒಂದು ಕಂಕ್ಳ ಹತ್ರದಿಂದ ಇನ್ನೊಂದು ಬೆಲ್ಟ್ ಪಟ್ಟಿ ಕೆಳಗಡೆಯಿಂದ ಬರುತ್ತಲ್ಲ ಅಲ್ಲಿಂದ ಜಾಯಿಂಟ್ ಮಾಡ್ತಾ ಬನ್ನಿ. ತುಂಬ ಈಸಿ ಆಗುತ್ತೆ. ಬೆಲ್ಟ್ ಪಟ್ಟಿ ಕೊಟ್ಬಿಟ್ಟು ಪ್ರಿನ್ಸ್ ಕಟ್ ಕೊಟ್ಟು ಮತ್ತು ಬೋಟ್ನಕ್ಕೂ ಕೊಟ್ಟು ಹೊಲಿಬೋದು. ಇದಕ್ಕೆ ಬ್ಯಾಕಲ್ಲಿ ಬೋಟ್ನೆಕ್ ಕೊಟ್ಟರೆ ಅಂತೂ ಇನ್ನೂ ತುಂಬ ಚೆನ್ನಾಗಾಗತ್ತೆ. ಹಾಗೆ ನಮ್ಮ ವ್ಯೂವರ್ಸ್ ಒಬ್ಬರು ವಿ ಶೇಪ್ ನೆಕ್ಕು ಸ್ಟಿಚಿಂಗ್ ಮಾಡೋದು ಹೇಳ್ಕೊಡಿ ಅಂತ ಹೇಳಿದರು. ಈ ವಿಡಿಯೋದ next V V neck stitching ಬರುತ್ತೆ, ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಬರುತ್ತೆ. ಮಿಸ್ ಮಾಡದೆ ಆ ವಿಡಿಯೋನೂ ಸಹಿತ ನೋಡಿ. ನೋಡಿ, ಈ ರೀತಿ ಪ್ರಿನ್ಸ್ ಕಟ್ಟನ್ನು ಅಟ್ಯಾಚ್ ಮಾಡ್ಕೋಬೇಕು. ಅಷ್ಟು ಚೆನ್ನಾಗಿ ಕೂರತ್ತೆ ಮಾತ್ರ ಬ್ಲೌಸು. ನಾನು ನಿನ್ನೆ ರಾತ್ರಿಯೇ ಸ್ಟಿಚ್ ಮಾಡಿ ವೇರ್ ಮಾಡಿ ನೋಡಿದೆ, ಚೆನ್ನಾಗಾಗಿತ್ತು ಬ್ಲೌಸ್ ಮಾತ್ರ. ಕಪ್ಸ್ ಹತ್ರ ಯಾರಿಗೆ ಪ್ರಾಬ್ಲಮ್ ಇರುತ್ತೆ, ಶೋಲ್ಡರ್ ಡ್ರಾಪ್ ಯಾರಿಗೆ ಪ್ರಾಬ್ಲಮ್ ಇರುತ್ತೆ, ಹಾರ್ಮೋನಲ್ಲಿ ರಿಂಕಲ್ಸ್ ಯಾರಿಗೆ ಬರ್ತಾ ಇರುತ್ತೆ, ಈ ರೀತಿ ಬ್ಲೌಸನ್ನು ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನೀವು ಒಂದು ಓವರ್ಲಾಕ್ ಮಾಡಿಕೊಂಡು ಬರ್ಬೋದು. ಓವರ್ಲಾಕ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಸ್ಟಿಚ್ಚನ್ನು ಹಾಕೋಬೋದು. ಓವರ್ಲಾಕ್ ಬೇಕು ಅಂತನಿಲ್ಲ, ನಾವು ಓವರ್ಲಾಕ್ ಮಿಷನ್ ಇರೋದ್ರಿಂದ ಓವರ್ಲಾಕ್ ಮಾಡ್ತೀವಿ. ಓವರ್ಲಾಕ್ ಮಾಡೋದ್ರಿಂದ ಪ್ರಿನ್ಸ್ ಕಟ್ ಕೊಟ್ಟಿರ್ತೀರಲ್ಲ, ಯಾವುದೇ ಥರ ಪಿಂಜಬಾರ್ದು ಬಟ್ಟೆ ಅಂತ ಹೇಳ್ಬಿಟ್ಟು ಸೇಫ್ಟಿಗೆ ಮಾಡೋದು. ಅಕಸ್ಮಾತ್ ನಿಮ್ಮ ಹತ್ರ ಓವರ್ಲಾಕ್ ಮಿಷನ್ ಇಲ್ಲ ಅಂದರೆ ನೀವು ಒಂದು ಸ್ಟಿಚ್ಚನ್ನು ಹಾಕ್ಬೋದು. ಅಂದರೆ ಕೂಳೆ ಮೇಲೆ ಸ್ಟಿಚ್ಚು ಕಾಣಿಸುತ್ತೆ ಬ್ಲೌಸು ಫ್ರಂಟಲ್ಲಿ, ಆ ರೀತಿ ಹಾಕ್ಕೋಬೋದು, ಏನೂ ಪರವಾಗಿಲ್ಲ. ಮತ್ತು ಇದೇ ಪ್ರಿನ್ಸ್ ಕಟ್ಟಿಗೆ ಪೈಪಿಂಗ್ ಸಹಿತ ಇಡ್ತಾರೆ. ನನ್ನ ಹಿಂದಿನ ವಿಡಿಯೋಗಳಲ್ಲಿ ಇದೆ ಪೈಪಿಂಗ್ ಇಟ್ಟಿರೋದು. ಈಗ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ತಿದ್ದೀವಿ. ಒಬ್ಬೊಬ್ಬರಿಗೆ ಬೆಲ್ಟ್ ಪಟ್ಟಿ ಇಲ್ಲದೆ ಇದ್ದ ಹಾಗೆಯೇ ಹಾಕೋದಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಅಂಥವರಿಗೆ ನಾವು ಈ ರೀತಿ ಪ್ರಿನ್ಸ್ ಕಟ್ ಕೊಟ್ಬಿಟ್ಟು ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಬೋದು, ತುಂಬ ಚೆನ್ನಾಗಿ ಕೂರುತ್ತೆ. ಮತ್ತು ಇದಕ್ಕೆ ಕಪ್ಸು ಸಹಿತ ಹಾಕ್ಬೋದು. ನಾನು ಇವರು ಕಪ್ಸ್ ಏನು ಹಾಕೋದಿಲ್ಲ, ಮತ್ತು ತುಂಬ ಬಟ್ಟೆ ತೆಳುವಾಗಿರೋದ್ರಿಂದ ಕಪ್ಸು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಕಪ್ಸನ್ನು ಆ್ಯಡ್ ಮಾಡ್ತಿಲ್ಲ. ನಮ್ಮ ವಿಡಿಯೋಗಳಲ್ಲಿ ನಾವು ಕಪ್ಸನ್ನು ಆ್ಯಡ್ ಮಾಡಿ ಹಾಕಿ ತೋರಿಸಿದ್ದೀವಿ. ಕಪ್ಸ್ಗಳು ಬೇಕಿದ್ದರೂ ನಿಮಗೆ ಹಾಕೋಬೋದು. ತುಂಬ ಟ್ರಾನ್ಸ್ಪರೆಂಟ್ ಬಟ್ಟೆ ಅಂದಾಗ ಕಪ್ಸು ಹಾಕೋದಕ್ಕೆ ಆಗೋದಿಲ್ಲ. ಅದೇ ದಪ್ಪ ಬಟ್ಟೆ ಅಂದರೆ ಸ್ವಲ್ಪ ಕಪ್ಸನ್ನು ಹಾಕಿ ಸಹಿತ ಸ್ಟಿಚ್ ಮಾಡ್ಬೋದು. ಹಾಗೆ ನೋಡಿ, ಈಗ ಬೆಲ್ಟ್ ಪಟ್ಟಿಗೆ ಸ್ವಲ್ಪ ಬಟ್ಟೆ ಕಡಿಮೆ ಆಯಿತು, ಹಾಗಾಗಿ ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಟೈಮಲ್ಲಿ ಈ ರೀತಿ ಕಡಿಮೆ ಆಗುತ್ತೆ, ನಾವು ಈ ರೀತಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಇಷ್ಟ ಆದಮೇಲೆ ನೀವು ಸೇಮ್ ಹೇಗೆ ನಾರ್ಮಲ್ ಬ್ಲೌಸಿಗೆ ಬೆಲ್ಟ್ ಅಟ್ಯಾಚ್ ಮಾಡ್ತೀರೋ ಅದೇ ರೀತಿ ಕೊಡಬೇಕಾಗತ್ತೆ. ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಬಂದವರಿಗೆ ಈ ಬ್ಲೌಸು ಕಷ್ಟ ಏನೂ ಆಗಲ್ಲ. ಒಂಚೂರು ಪ್ರಿನ್ಸ್ ಕಟ್ ಕೊಟ್ಕೊಳ್ಳೋದಷ್ಟೇ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಬಿಟ್ಟರೆ, ಮತ್ತು ಚೆನ್ನಾಗಿ ಸ್ಟಿಚ್ ಮಾಡ್ತಿದ್ದೀರಾ ಅಂದರೆ ಇದೇನು ಕನ್ಫ್ಯೂಸ್ ಆಗಲ್ಲ. ಈ ರೀತಿ ಬೆಲ್ಟ್ ಪಟ್ಟಿನ ರೆಡಿ ಮಾಡಿಕೊಂಡು ನೀವೀಗ ಬೆಲ್ಟ್ ಪಟ್ಟಿ ಕೊಟ್ಬಿಟ್ಟು ಗುಂಡಿ ಪಟ್ಟಿ ಕಾಜಾ ಪಟ್ಟಿನ ಕೊಡ್ಬೋದು. ನಾನು ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಕೊಟ್ಬಿಟ್ಟು ಬ್ಯಾಕು ಫ್ರಂಟಿಗೆ ಪೈಪಿಂಗ್ ಎಲ್ಲ ಕೊಟ್ಬಿಟ್ಟು ತುಂಬ ಚೆನ್ನಾಗಾಗಿತ್ತು ಬ್ಲೌಸು. ಈ ಕಪ್ಪು ಹಸಿರು ಕಲರ್ ಬ್ಲೌಸಿಗೆ ಗೋಲ್ಡನ್ ಪೈಪಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಈಗ ಮಧ್ಯದಲ್ಲಿ ಸಮಾನವಾಗಿ ಕಟ್ ಮಾಡ್ಕೊಳ್ಳಿ ಫ್ರಂಟಲ್ಲಿ, ನಂತರ ಬೆಲ್ಟ್ ಪಟ್ಟಿನ ಕೊಡಬೇಕು. ಅದೇ ಬ್ಯಾಕಲ್ಲಿ ಹುಕ್ಸು ಅಂದರೆ ನೀವು ಈ ರೀತಿ ಕಟ್ ಮಾಡೋದಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಜಾಯಿಂಟ್ ಮಾಡಿ. ಬ್ಯಾಕಲ್ಲಿ ಹುಕ್ಸಲ್ಲ, ಇದು ಫ್ರಂಟಲ್ಲೇ ಹುಕ್ಸು ಮತ್ತು ಬೆಲ್ಟ್ ಪಟ್ಟಿ ಇತ್ತಲ್ವ, ಹಾಗಾಗಿ ನಾನು ಫ್ರಂಟಲ್ಲಿ ಕಟ್ ಮಾಡಿಕೊಂಡೆ ಸಮ ಕರೆಕ್ಟಾಗಿ ಇಟ್ಕೊಂಡು. ಈಗ ಕೂಳೆ ಮೇಲೆ ಹೊಲಿಗೆ ಹಾಕಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ತೀನಿ ನೋಡಿ. ಈ ರೀತಿ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡೋದು ತುಂಬಾ ಈಸಿ ಇದೆ. ಎರಡೂ ಕಡೆನೂ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡಾಯಿತು.
ಈಗ ನಾರ್ಮಲಾಗಿ ನೀವು ಯಾವ ರೀತಿ ನಾರ್ಮಲ್ ಬ್ಲೌಸಿಗೆ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ತೀರೋ ಅದೇ ರೀತಿಯೇ ಉಲ್ಟಾ ಫೋಲ್ಡ್ ಮಾಡಿ ಹೊಲಿಗೆ ಹಾಕಿ ಮತ್ತು ಉಲ್ಟದಿಂದ ತೆಗೆದ್ರೆ ನಾರ್ಮಲ್ ಬೆಲ್ಟ್ ಪಟ್ಟಿ ಅನ್ನೋದು ಅಟ್ಯಾಚ್ ಆಯಿತು. ನಾರ್ಮಲ್ ಬ್ಲೌಸ್ ಥರನೇ ಇರುತ್ತೆ, ಆದರೆ ತುಂಬ ನೀಟಾಗಿ ವೇರ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಯಾಕಂದರೆ ನಾರ್ಮಲ್ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗೋ ಪ್ರಾಬ್ಲಮ್ಮು ಅಥವಾ ಕುಪ್ಪೆ ಬರೋದು ಈ ರೀತಿ ಆಗ್ತಾ ಇರುತ್ತೆ. ನಾವು ಈ ಪ್ರಿನ್ಸ್ ಕಟ್ ಬ್ಲೌಸಲ್ಲಿ ಮಾತ್ರ ಅಷ್ಟು ಚೆನ್ನಾಗತ್ತೆ. ಯಾಕಂದರೆ ನಾನೇ ಸ್ಟಿಚ್ ಮಾಡಿಕೊಂಡು ನಾನೇ ವೇರ್ ಮಾಡಿ ನೋಡಿ ಆಮೇಲೆ ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಾ ಇರೋದು ನೋಡಿ. ಈಗ ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಮಾಡಿದ್ರೆ ಪ್ರಿನ್ಸ್ ಕಟ್ ಇಟ್ಬಿಟ್ಟು ಬೆಲ್ಟ್ ಪಟ್ಟಿ ಕೊಟ್ಬಿಟ್ಟು ನೀಟಾಗಿ ಸ್ಟಿಚ್ ಮಾಡೋವಂಥದ್ದು ಗೊತ್ತಾಗುತ್ತೆ ನಿಮಗೆ, ಗೊತ್ತಾಗ್ತಾ ಇರ್ಬೋದು ಪ್ರಿನ್ಸ್ ಕಟ್ ಕೊಟ್ಟಿರೋದು ಎಷ್ಟು ನೀಟಾಗಿ ಕಾಣುತ್ತೆ ಅಂತ. ಲಾಸ್ಟಲ್ಲಿ ನಿಮಗೆ ಹಾಕ್ತೀನಿ ನಾನು ಬ್ಲೌಸ್ ಫುಲ್ಲು ಸ್ಟಿಚ್ ಆದಮೇಲೆ ಯಾವ ರೀತಿ ಆಗಿದೆ ಅಂದ್ಬಿಟ್ಟು ನೋಡಿ. ಈಗ ಬೆಲ್ಟ್ ಪಟ್ಟಿ ಕೊಟ್ಕೊಳ್ಳೋದು. ಬೆಲ್ಟ್ ಪಟ್ಟಿ ನೀವು ನಾರ್ಮಲಾಗಿ ಯಾವ ರೀತಿ ಕೊಡ್ತಾ ಇರ್ತೀರ ಆ ರೀತಿ ಕೊಡ್ಬೋದು. ಆದರೆ ನಾನಿಲ್ಲಿ ಮೂರು ಇಂಚಿಗೆ ಒಂದು, ಎರಡು ಇಂಚಿಗೆ ಒಂದು ಕೊಟ್ಬಿಟ್ಟು ಮೇನ್ ಫ್ಯಾಬ್ರಿಕನ್ನು ಹಾಕಿಬಿಟ್ಟು ಬೆಲ್ಟ್ ಪಟ್ಟಿನ ರೆಡಿ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಏನಾದರೂ ನಿಮಗೆ ಟೈಲರಿಂಗಲ್ಲಿ ಅಂದರೆ ಸ್ಟಿಚಿಂಗಲ್ಲಿ ಕಟ್ಟಿಂಗಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಆ ಡೌಟ್ಸ್ಗಳನ್ನು ನಾನು ಕ್ಲಿಯರ್ ಮಾಡ್ತೀನಿ. ಯಾಕಂದರೆ ಈಗ ಒಬ್ಬರು ವ್ಯೂವರ್ಸ್ ಕೇಳಿದರು ವಿ ಶೇಪಲ್ಲಿ ನಾನು ಸ್ಟಿಚಿಂಗ್ ಹಾಕಿ ಅಂತ ಹೇಳ್ಬಿಟ್ಟು, ಅದ್ರ ಸಹಿತ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅದು ಬರುತ್ತೆ ನೋಡಿ. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ಎಲ್ರಿಗೂ ತುಂಬ thanks, ಎಲ್ಲರೂ ಸಪೋರ್ಟ್ ಮಾಡ್ತಾಯಿದ್ದೀರಾ. ಹಾಗೆಯೇ ವೀಡಿಯೋಸ್ ನೋಡಿಬಿಟ್ಟು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಸಹಿತ ನನಗೆ ಕೇಳಿ ನೋಡಿ. ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗನ್ನು ಇಟ್ಬಿಟ್ಟು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಮಾಡ್ತಾಯಿದ್ದೀನಿ. ಫ್ರಂಟ್ ಹುಕ್ಸ್ ಬೇಡ ಅಂದರೆ ನೀವು ಬ್ಯಾಕಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವರಿಗೆ ಫ್ರಂಟ್ ಹುಕ್ಸೇ ಅಭ್ಯಾಸ ಅಂತೆ, ಹಾಗಾಗಿ ಫ್ರಂಟ್ ಹುಕ್ಸನ್ನೇ ಇಡ್ತಾಯಿದ್ದೀನಿ.
ಮತ್ತು ನಾವು ಈ ಹೊಸ ಹೊಸದನ್ನು ಟ್ರೈ ಮಾಡ್ತಾ ಇರಬೇಕು ದಿನ. ಆದರೂ ಹೊಸ ಹೊಸದು ಟ್ರೈ ಮಾಡಿಲ್ಲ ಅಂದರೆ ಯಾವುದೂ ಸಹಿತ ಹೊಸ ಹೊಸದನ್ನು ಕಲಿಯೋಕ್ಕಾಗಲ್ಲ. ಹೊಸ ಹೊಸದನ್ನು ಕಲೀಲಿಲ್ಲ ಅಂದರೆ ನಮಗೆ ಕಸ್ಟಮರ್ ಬರಲ್ಲ. ಹಾಗಾಗಿ ಪ್ರತಿನಿತ್ಯ ನಾವು ಏನಾದರೂ ಒಂದು ಹೊಸದಾಗಿ ಟ್ರೈ ಮಾಡ್ತೀನಿ, ಇವತ್ತೊಂದು ದಿವಸ ನಾನು ಏನೋ ಒಂದು ಹೊಸದಾಗಿ ಟ್ರೈ ಮಾಡಿದೆ, ಏನೋ ಒಂದು ಕಲಿತೆ ಅನ್ನೋದು ಬಂದರೆ ನಿಮಗೆ ಕಸ್ಟಮರ್ ಹೊಸದಾಗಿ ಫೋನಲ್ಲಿ ತಂದುಬಿಟ್ಟು ಈ ಡಿಸೈನ್ ಹೊಲೀರಿ, ಈ ಡಿಸೈನ್ ಹೊಲೀರಿ ಅಂತ ತಂದು ತೋರಿಸಿದಾಗ ನೀವು ಕನ್ಫ್ಯೂಸ್ ಆಗುವಂಥ ಸಾಧ್ಯತೆ ಏನೂ ಇರೋದಿಲ್ಲ. ಅದಕ್ಕೂ ಮೊದಲು ನೀವೇ ಕಟ್ಟಿಂಗು ಸ್ಟಿಚಿಂಗು ಮಾಡಿ ಈ ರೀತಿ ಬ್ಲೌಸ್ಗಳನ್ನು ಹೊಲ್ಕೊಟ್ಟಿರೋದ್ರಿಂದ ಆಯಿತು ನಾವು ಇಷ್ಟು ಹೊಲಿತೀವಿ ಇಷ್ಟು ಅಮೌಂಟು ಅಂತ ಅವ್ರಿಗೆ ಹೇಳ್ಬಿಟ್ರೆ ನೀವು ಸಹಿತ ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಎರಡೂ ಅಟ್ಯಾಚ್ ಆಗ್ತಾ ಬಂತು. ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬಂತು. ನಾನೀಗ ಫಿಟ್ಟಿಂಗ್ ಗೆರೆ ಹಾಕಿರೋದು ನೀವು ನೋಡ್ಬೋದು ಫ್ರಂಟ್ ಪಾರ್ಟಲ್ಲಿ ಒಂದು ಸೈಡಲ್ಲಿ ಆ ಗೆರೆಗೆ ಕರೆಕ್ಟಾಗಿ ಬಂತು. ಆ ರೀತಿ ಕರೆಕ್ಟಾಗಿ ಬರೋದಕ್ಕೆ ಹಾರ್ಮೋಲ್ ರೌಂಡಿಂಗ್ ಆಗಿರ್ಬೋದು, ಎದೆ ಸುತ್ತಳತೆ ಆಗಿರ್ಬೋದು ಕರೆಕ್ಟಾಗಿರಬೇಕು. ಹಾರ್ಮೋಲ್ ರೌಂಡಿಂಗು ಎದೆ ಸುತ್ತಳತೆ ಏನಾದರೂ ಡಿಫ್ರೆಂಟ್ ಬರ್ತಾ ಇದೆ ನೀವು ಕಟಿಂಗ್ ಮಾಡೋಕ್ಕಿಂತ ಮುಂಚೆನೇ ಚೆಕ್ ಮಾಡಿದ್ರಿ ಅಂದರೆ ನೀವು ಅದನ್ನು ಕರೆಕ್ಟ್ ಮಾಡ್ಕೊಳ್ಳಿ. ಅದು ಆಮೇಲೆ ಫಿಟ್ಟಿಂಗ್ ಮಾಡೋಷ್ಟೊತ್ತಿಗೆ ಕರೆಕ್ಟಾಗಿ ಬರಲ್ಲ. ಈ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಮಾಡೋದಕ್ಕೆ ಬಂತು, ಕರೆಕ್ಟ್ ಮೆಜರ್ಮೆಂಟ್ ಬಂತು. ನೋಡಿ ಈಗ ರಿಂಗ್ ಪಟ್ಟಿ ಉಕ್ಸ್ ಪಟ್ಟಿ ಎಲ್ಲ ಆಯಿತು. ನೆಕ್ಸ್ಟು ನಾನು ಗೋಲ್ಡ್ ಪೈಪಿಂಗ್ ಕೊಡಬೇಕು ಅಂತ ಇದ್ದೀನಿ. ಅದ್ರ ವಿಡಿಯೋ ಇದರಲ್ಲಿ ಹಾಕಿಲ್ಲ, ಆದರೆ ಗೋಲ್ಡ್ ಪೈಪಿಂಗ್ ಎಲ್ಲ ಕೊಟ್ಟ ಮೇಲೆ ಯಾವ ರೀತಿ ಆಗುತ್ತೆ ಅಂತ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಈ ಬ್ಲೌಸ್ಗೆ ಎಷ್ಟು ತಗೋಬೇಕು ಅನ್ನೋ ಪ್ರಶ್ನೆ ನಿಮಗಿರ್ಬೋದು. ನೀವು ನಾರ್ಮಲ್ ಬ್ಲೌಸು ಸ್ಯಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊಡೋಕ್ಕೆ ಮುನ್ನೂರೈವತ್ತು ತಗೊಳ್ತೀರಾ ಅಂತಂದರೆ, ಇದೇ ಬ್ಲೌಸ್ಗೆ ನೀವು ಕಪ್ಸ್ ಇಟ್ಟು ಅಥವಾ ಕ್ಯಾನ್ವಾಸ್ ಇಟ್ಟು ಸ್ಟಿಚ್ ಮಾಡಿಕೊಡ್ತೀರಾ ಅಂದರೆ ಫೈವ್ ಹಂಡ್ರೆಡ್ ತಗೋಬೋದು. ಆದರೆ ನಿಮ್ಮೂರಲ್ಲಿ ಎಷ್ಟೆಷ್ಟು ರೇಟ್ ನಡೀತಾ ಇರುತ್ತೋ ಅಷ್ಟು ಮಾತ್ರ ತಗೋಬೇಕಾಗತ್ತೆ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ನಮ್ಮೂರಲ್ಲಿ ಬರೀ ನೂರು ನೂರೈವತ್ತು ಜಾಸ್ತಿ ಕೊಡಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ಏನು ಮಾಡೋದಕ್ಕೂ ಆಗಲ್ಲ, ನಮ್ಮೂರಲ್ಲಿ ಎಷ್ಟು ರೇಟ್ ನಡೀತಿರುತ್ತೋ ಅಷ್ಟೇ ರೇಟ್ ತಗೋಬೇಕು. ನೋಡಿ ಪ್ರಿನ್ಸ್ ಕಟ್ ಈ ರೀತಿ ಬಂತು, ತುಂಬ ಚೆನ್ನಾಗಿ ಬರುತ್ತೆ. ಇದು ಕಟೋರಿ ಬ್ಲೌಸ್ ಬಂದಂಗೆ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಕೂತಿತ್ತು ಅಂದರೆ ತುಂಬ ಖುಷಿ ಆಯಿತು ನನಗೆ. ಹಾಗೆಯೇ ಗೋಲ್ಡು ರೆಡಿ ಪೈಪಿಂಗ್ ಕೊಟ್ಟಿದ್ದೆ. ರೆಡಿ ಪೈಪಿಂಗು ಅಷ್ಟೇ, ನೀವು ತಂದು ಇಟ್ಕೊಂಡ್ರೆ ಈ ರೀತಿ ಡಿಸೈನ್ ಎಲ್ಲ ಮಾಡಿದಾಗ ರೆಡಿ ಪೈಪಿಂಗನ್ನು ಆರಾಮಾಗಿ ಕೊಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೋಸ್ಕರ ನಾನು ತುಂಬಾ ಕಷ್ಟಪಟ್ಟು ಈ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ. ನೋಡಿ ಬ್ಯಾಕಲ್ಲಿ ಪೈಪಿಂಗ್ ಕೊಟ್ಟಿರೋದು ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಬ್ಲೌಸ್ ಪರ್ಫೆಕ್ಟಾಗಿ ಕೂರ್ತು ಅಂದರೆ ಈ ಪೈಪಿಂಗ್ ಅನ್ನೋದು ಹೈಲೈಟ್ ಆಗುತ್ತೆ, ಕಸ್ಟಮರ್ಗೆ ತುಂಬ ಇಷ್ಟ ಆಗುತ್ತೆ. ಬ್ಲೌಸ್ ಕೂರಲಿಲ್ಲ ಅಂದರೆ ಮಾತ್ರ ಪೈಪಿಂಗು ಕರೆಕ್ಟಾಗಿ ಕಾಣಿಸೋದಿಲ್ಲ. ಪೈಪಿಂಗ್ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಬ್ಲೌಸ್ ನೀಟಾಗಿ ಕೂರೋ ರೀತಿ ಸ್ಟಿಚ್ ಮಾಡಬೇಕು. ಬ್ಯಾಕು ಫ್ರಂಟಲ್ಲಿ ನಾವು ನೀಟಾಗಿ ಸ್ಟಿಚ್ ಮಾಡಿದಾಗ ಮಾತ್ರ ಕಸ್ಟಮರ್ ನಮಗೆ ಬ್ಲೌಸ್ ತಂದು ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೆ ಮತ್ತೆ ಬರೋಣ. ಬಾಯ್.